Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾವು ಹೋಗಿರೋದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳದಿಂದ ಇಲ್ಲಿ ಹೋಗ್ತೀವಿ ಅನ್ನೋದೇ ಗೊತ್ತಿರಲಿಲ್ಲ, ಐಡಿಯಾನೂ ಕೂಡ ಇರಲಿಲ್ಲ. ಹಾಗೆ ನಮ್ಮ ಅಣ್ಣ ಬೆಂಗಳೂರಿಂದ ಬರ್ತಾರೆ ಅನ್ನೋದು ನಮಗೆ ಕನ್ಫರ್ಮ್ ಇರಲಿಲ್ಲ. ಸೊ ಅವರು ಬಂದರು ನಮ್ಮ ಜೊತೆಗೆ, ಅಂದರೆ ನಾವು ಹೋದ್ವಿ. ಸೊ ಅವರು ಕೂಡ ಧರ್ಮಸ್ಥಳಕ್ಕೆ ಬಂದರು. ಸೊ ಎಲ್ಲರೂ ಸೇರಿ ಧರ್ಮಸ್ಥಳ ಎಲ್ಲ ನೋಡಿ ದರ್ಶನ ಮಾಡ್ಕೊಂಡ್ವಿ. ತುಂಬಾ ಖುಷಿಯಾಯಿತು. ಹೇಗೆಲ್ಲ ನಾವು ಧರ್ಮಸ್ಥಳ ನೋಡಿದ್ವಿ ಅಂತ ಹೇಳಿ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ. ನಾವು ಧರ್ಮಸ್ಥಳಕ್ಕೆ ಬಂದು ರೀಚ್ ಆದ್ವಿ. ಸೊ ಅಣ್ಣನ ಹರಕೆ ಇತ್ತು. ಸೊ ಆ ಹರಕೆಯನ್ನು ಪೂರೈಸಲಿಕ್ಕೆ ನಾವು ಬಂದ್ವಿ ಧರ್ಮಸ್ಥಳಕ್ಕೆ. ಸೊ ಅಣ್ಣ ಇಲ್ಲಿ ಮುಡಿ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ರು. ಸೊ ಹಾಗೆ ಹಾಗಾಗಿ ಬಂದ್ವಿ. ಆ್ಯಕ್ಚುಲಿ ನಾವು ಶಿವರಾತ್ರಿ ಆಗಿದ್ದ ಮಾರನೇ ದಿನವೇ ಧರ್ಮಸ್ಥಳಕ್ಕೆ ಹೋಗಿದ್ವಿ. ಎಲ್ಲರೂ ಹೇಳ್ತಿದ್ರು ಧರ್ಮಸ್ಥಳ ತುಂಬ ರಶ್ ಇರುತ್ತೆ, ಇವಾಗ ನೀವು ಯಾವ ಟೈಮಲ್ಲಿ ಹೋಗ್ತಾ ಇದ್ದೀರಾ, ಜನ ಜಂಗುಳಿ ಇರುತ್ತೆ ಅಂತ ಹೇಳಿ. ಹಾಗೆ ಮುಡಿ ಕೊಡೋ ಜಾಗದಲ್ಲೂ ತುಂಬ ರಶ್ ಇರುತ್ತೆ ಅಂತ ಹೇಳಿದ್ರು. ಸೊ ಇವಾಗ ಮುಡಿ ಕೊಡೋ ಜಾಗಕ್ಕೆ ಬಂದಿದ್ವಿ. ಇಲ್ಲಿ ಕೇಳ್ತಾ ಇದ್ದೆ ನಾನು, ತುಂಬ ರಶ್ ಇರುತ್ತಾ ಅಂತ ಹೇಳಿ. ಸೊ ಅವರು ಹೋಗಿ ಹೋಗಿ ಅಷ್ಟೊಂದೇನಿಲ್ಲ ಅಂತ ಹೇಳಿದ್ರು. ಹಾಗೆ ನಮಗೆ ತರ್ಟಿ ಫೋರ್ ನಂಬರ್ ಕೊಟ್ಟಿದ್ದರು. ಸೊ ಇಲ್ಲಿ ನೋಡಿ, ಮುಡಿ ಕೊಡಲಿಕ್ಕೂ ಶಿವರಾತ್ರಿ ದಿನ ಅಷ್ಟು ಜನ ಜಂಗುಳಿ ಇತ್ತಂತೆ. ಇವತ್ತು ಫುಲ್ಲು ಖಾಲಿ ಖಾಲಿ, ಇಷ್ಟೊಂದು ರಶ್ ಇರುತ್ತಾ ಅಂತ ನಾನು. ಸೊ ಇಲ್ಲೂ ಪಾರ್ಟೇಷನ್ ಮಾಡಿದ್ದಾರೆ. ಸರಿ ಆಯಿತು, ನಾವು ಹೋದ್ವಿ. ಬಟ್ ಅಲ್ಲಿ ವೀಡಿಯೋನ ಮುಡಿ ಕೊಡೋದು ವೀಡಿಯೋನ ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಣ್ಣ ಮುಡಿ ಕೊಟ್ಟರು. ಮುಡಿ ಕೊಟ್ಟು ನಾವು ಆಟೋದಲ್ಲಿ ಸಾಕೇತ್ ರೂಮ್ಗೆ ಬಂದ್ವಿ. ಫ್ರೆಂಡ್ಸ್, ಇವಾಗ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಮತ್ತು ದೇವಸ್ಥಾನ ಹತ್ರ ಹೊರಟಿದ್ದೀವಿ. ಎಷ್ಟು ಏಳುವರೆ ಆಗಿದೆ. ಇವಾಗ ಒಂದು ರೌಂಡ್ ಹೋಗಿ ಬಂದು ಮತ್ತೆ ಬೆಳಗ್ಗೆ ಹೋಗೋಣ ಅಂತ ಹೇಳಿ. ಸೊ ನೋಡೋಣ ರಶ್ ಇದೆನೋ ಇಲ್ವೋ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ನಿನ್ನೆ ಶಿವರಾತ್ರಿ ಆಗಿದೆ, ಮಾರನೇ ದಿನವೇ ನಾವು ಬಂದಿದ್ದೀವಿ. ಫುಲ್ಲು ನಿಶಬ್ದವಾಗಿದೆ. ಯಾವಾಗಲೂ ಕ್ರೌಡ್ ಇದ್ದಾಗೆ ಜಾಸ್ತಿ ಬಂದಿರೋದು ಧರ್ಮಸ್ಥಳಕ್ಕೆ. ಸೊ ಇವಾಗ ದೇವಸ್ಥಾನದ ಹತ್ರ ಹೆಂಗಿದೆ ಕ್ರೌಡು ನೋಡೋಣ, ಜನ ಜಾತ್ರೆ ಇದೇನೋ ಇಲ್ವೋ ಅಂತ. ಏನ್ರಿ?
ಹ್ಞೂ.
ಬನ್ನಿ ಫ್ರೆಂಡ್ಸ್. ನಾವು ಮಾರನೇ ದಿನ ಮತ್ತು ಬೆಳಗ್ಗೆನೂ ಕೂಡ ಅಣ್ಣ ಬೆಳಗಿನ ಜಾವ ಬರ್ತಾ ಇದ್ದಾರೆ. ಸೊ ಅವಾಗೂ ಕೂಡ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಹೆಂಗೂ ನಮಗೆ ಟೈಮ್ ಇತ್ತಲ್ಲ, ಸೊ ಹಾಗಾಗಿ ಬಂದ್ವಿ ನೋಡೋಣ ಅಂತ ಹೇಳಿ. ತುಂಬ ಚೆನ್ನಾಗಿ ಶಿವರಾತ್ರಿಗೆ ಅಲಂಕಾರ ಮಾಡಿದ್ದಾರೆ, ತೇರು ಕೂಡ ಎಳೆದಿದ್ದಾರಂತೆ. ತುಂಬ ಅದ್ಧೂರಿಯಾಗಿ ಶಿವರಾತ್ರಿ ಚೆನ್ನಾಗಾಯಿತು ಅಂತೆ. ಸೊ ಹಾಗೆ ನಮಗೆ ಗರ್ಭಗುಡಿ ಒಳಗಡೆ ಆ್ಯಕ್ಚುಲಿ ನಮಗೆ ಫೋಟೋಸ್ ಎಲ್ಲ ತೆಗ್ಲಿಕ್ಕೆ ಅವ ಅಲೋವೇ ಇರಲ್ಲ. ಬಟ್ ಅಲ್ಲಿ ಎಲ್ಲರೂ ತೆಕ್ಕೋತಾ ಇದ್ರು, ಅಷ್ಟು ಜನ ಜಂಗುಳಿ ಇದ್ದಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಅಷ್ಟಷ್ಟೇ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡೆ. ಸಖತ್ ಖುಷಿ ಆಯಿತು ನನಗೆ ಗರ್ಭಗುಡಿ ಒಳಗೆ ಇವ್ರ ಜೊತೆಗೆ ನಮ್ಮ ಅಣ್ಣನ ಜೊತೆಗೆ ಫೋಟೋ ತೆಕ್ಕೊಂಡೆ ಅಂತ ಹೇಳಿ. ಸೊ ಎಷ್ಟು ಅರ್ಧ ಗಂಟೆನೂ ಆಗಿಲ್ಲ ನಮಗೆ, ಒಳಗೊಳಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಊಟಕ್ಕಂತೂ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ಕೆಳಗಡೆ ನೆಲದಲ್ಲಿ ಕುತ್ಕೊಂಡು ಊಟ ಮಾಡೋದು ಇದೆ. ಬಟ್ ನಮಗೆ ಅದು ಅಷ್ಟು ಗೊತ್ತಾಗಿಲ್ಲ. ಇಲ್ಲಿ ಮೇಲ್ಗಡೆ ಬಂದ್ವಿ, ಇದೇನು ಚೇಂಜ್ ಆಗಿದೆಯಲ್ಲ ಅಂತ ಅಂದ್ಕೊಂಡ್ರೆ ಫುಲ್ ಟೇಬಲ್ ಸಿಸ್ಟಮು. ಮತ್ತೆ ಬೇರೆ ರೂಮಲ್ಲಿ ಈ ಥರ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ಇಲ್ಲಿ ಗೋಧಿ ಹುಗ್ಗಿ, ಪಲ್ಯ, ಅನ್ನ, ಸಾಂಬಾರು, ತಿಳಿ ಸಾರು ತುಂಬ ಚೆನ್ನಾಗಿತ್ತು. ಅದೇನೋ ಗೊತ್ತಿಲ್ಲ, ಧರ್ಮಸ್ಥಳದಲ್ಲಿ ರಸಮ್ಮು ತಿಳಿ ಸಾರು ಮಾಡ್ತಾರಲ್ಲ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ನಂಗಂದ್ರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಊಟ ಗೀಟ ಮುಗಿಸ್ಕೊಂಡು ಸ್ವಲ್ಪ ಏನಾದರೂ ನೋಡು ನೋಡ್ಕೊಂಡು ಹೋಗ್ಬಿಡೋಣ, ಅಂಗಡಿಗಳು ಏನಾದರೂ ತೊಗೊಳೋದಾದರೆ ತೊಗೊಂಡ್ಬಿಡೋಣ ಅಂತ ಹೇಳಿ ಎಲ್ಲ ಸುತ್ತಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಹಾಲು, ಊಟದ ಹಾಲು. ನನಗಂತೂ ತುಂಬಾ ಖುಷಿ ಆಯಿತು. ನೀಟು, ಕ್ಲೀನು, ಮೇಂಟೆನೆನ್ಸು ಎಲ್ಲ ತುಂಬ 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 ಚೆನ್ನಾಗಿದೆ. ಶಿವರಾತ್ರಿ ಹಬ್ಬ ಆಗಿ ಮಾರನೇ ದಿನ ಬಂದಿರೋದನ್ನು ನನಗಂತೂ ತುಂಬ ಖುಷಿ ಆಯಿತು. ಸೊ ನಾನು ಇಷ್ಟು ವರ್ಷದಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಈ ಥರ ನಾನು ಫ್ರೀ ಇರೋಗ ಇರೋ ಇರೋ ಧರ್ಮಸ್ಥಳ ನೋಡೇ ಇರಲಿಲ್ಲ. ನನಗೆ ದರ್ಶನ ಬೇಗ ಆಯ್ತಲ್ಲ, ಅದು ಖುಷಿ. ಯಾಕಂದರೆ ಸುಮಾರು ಎರಡು ಮೂರು ಗಂಟೆಗಳ ಕಾಲ ನಿಂತ್ಕೊಂಡ್ರೂ ನಮಗೆ ದರ್ಶನ ಆಗಿರಲ್ಲ, ಹಂಗೂ ಬಂದು ಹೋಗಿದ್ದೀವಿ. ಇಲ್ಲಿ ಅಣ್ಣ ನನಗೆ ಲಿಂಗ, ನಾನು ಆ್ಯಕ್ಚುಲಿ ಮನೇಲಿ ಮಗಳು, ನನ್ನ ಮಗಳು ಅಮ್ಮ ಲಿಂಗ ತೊಗೊಂಬಾ ಶಿವಂದು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡು ಹೋಗಿದ್ದೆ. ಅಲ್ಲಿ ಅಣ್ಣನೂ ಕೂಡ ನನಗೆ ಶಿವಲಿಂಗ ಕೊಡಿಸ್ಬೇಕು ಅಂತ ಅಂದ್ಕೊಂಡು ಬಂದಿದ್ರಂತೆ. ಬಟ್ ನಮಗೂ ತೊಗೊಳೋದು ಇಂಟ್ರೆಸ್ಟ್ ಇರಬೇಕಲ್ಲ, ಕೇಳಿ ಕೊಡಿಸ್ಬಿಡೋಣ ಅಂತ ಹೇಳಿದ್ನಂತೆ. ಅಣ್ಣ ನಾನು ಲಿಂಗ ತೊಗೋತಾ ಇದ್ದೀನಿ ಅಂದ ತಕ್ಷಣವೇ ನಾನೇ ನಿನಗೆ ಕೊಡಿಸ್ಬೇಕು ಅಂತ ಬಂದಿದ್ದೆ ಅಂತ ಹೇಳಿದರು. ಹಾಗೆ ಅಣ್ಣನಿಗೂ ಕಿರಣ್ ಅಣ್ಣನಿಗೂ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಮತ್ತೆ ಅವ್ರಿಗೆ ಕೇಳಿಬಿಟ್ಟೆ ತೊಗೊಳ್ಳೋಣ ಅಂತ ಹೇಳಿ ನನಗೆ ಒಂದೇ ತೊಗೊಂಡ್ರು. ತುಂಬ ಇಷ್ಟ ಆಯಿತು ನನಗೆ, ತುಂಬ ಖುಷಿ ಆಯಿತು. ನನ್ನ ಮನಸ್ಸಲ್ಲೂ ಅದೇ ಇತ್ತು, ಅಣ್ಣನ ಮನಸ್ಸಲ್ಲೂ ಕೊಡಿಸ್ಬೇಕು ಅಂತ ಇತ್ತು. ನನ್ನ ಮಗಳು ಕೂಡ ತೊಗೊಂಡು ಬಾ ಅಂತಲೇ ಹೇಳಿ ಕಳಿಸಿದ್ಲು. ಸೊ ಹಾಗೆ ಶಿವಲಿಂಗಕ್ಕೆ ರುದ್ರಾಕ್ಷಿದು ಒಂದು ಸಣ್ಣ ಪುಟ್ಟ ಸರ ತೊಗೊಂಡ್ವಿ. ಸೊ ಸಣ್ಣದೇ ತೊಗೊಂಡಿದ್ದೀನಿ ನಾನು, ತುಂಬ ದೊಡ್ಡದು ಮನೇಲಿ ಇಡಬಾರ್ದಲ್ಲ, ಹಾಗಾಗಿ ಸಣ್ಣದು ಶಿವಲಿಂಗ ತೊಗೊಂಡು ಅದಕ್ಕೆ ಸಣ್ಣ ರುದ್ರಾಕ್ಷಿ ತೊಗೊಂಡಿದ್ದೀನಿ. ಇಲ್ಲಿ ಅಣ್ಣ ಬೆಳಗಿನ ಜಾವ ಮೂರುವರೆಗೆ ಬಂದರು. ಸ್ವಲ್ಪ ರೆಸ್ಟ್ ಆದಮೇಲೆ ಫುಲ್ಲು ಚಳಿ ಅಂದರೆ ಚಳಿ, ನನಗೂ ದೀಪಣ್ಣನಿಗೆ ನಿದ್ದೆನೇ ಬಂದಿರೋ ಅಷ್ಟು ಚಳಿ. ಇವಾಗ ರೆಡಿ ಆಗ್ತಾಯಿದ್ದೀವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ ಅಣ್ಣ ಬಂದಿದ್ದಾರೆ ಬೆಂಗಳೂರಿಂದ, ಇವಾಗೆಲ್ಲ ರೆಡಿ ಆಗಿದ್ದೀವಿ. ಸೊ ಮತ್ತೊಮ್ಮೆ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ
ಹ್ಞೂ ನೋಡ್ರಮ್ಮ.
ಬಾರಪ್ಪ, ಹಿಂದೆ ಲೇಟ್ ಆಗಿದ್ದು.
ಧರ್ಮಸ್ಥಳದಲ್ಲಿ ಬೆಳಗಿನ ಜಾವ ಸೊ ಈ ಥರ ಕ್ಲೈಮೇಟ್ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಪ್ಪ ಅಂದರೆ ಸುತ್ತಮುತ್ತ ಹಸಿರು, ಹಚ್ಚ ಹಸಿರಿಂದ ಕೂಡಿದ ಗಿಡಗಳು ತುಂಬ ಚೆನ್ನಾಗಿರುತ್ತೆ. ನನಗಂತೂ ಫುಲ್ ಖುಷಿ ಆಯಿತು. ಹಾಗೆ ಬೆಳಗ್ಗೆನೇ ನಾವು ದರ್ಶನಕ್ಕೆ ಹೊರಟಿದ್ವಿ. ನಮ್ಮ ಮನೆಯವರಿಗೆ ಫಸ್ಟು ಕಾಫಿ ಕುಡಿಬೇಕು, ಇಲ್ಲ ಟೀ ಕುಡಿಬೇಕು. ಕಾಫಿ ಕುಡಿದು ನಾವು ದರ್ಶನಕ್ಕೆ ಬಂದ್ವಿ. ಇಲ್ಲೂ ಕೂಡ ಬೆಳಗ್ಗೆ ಸ್ವಲ್ಪ ರಶ್ ಇರುತ್ತೆ ಅಂದ್ಕೊಂಡ್ವಿ. ಓಕೆ, ಹಿಂದಿನ ದಿನ ನೈಟ್ಗಿಂತ ಸ್ವಲ್ಪ ಇದ್ದರು, ಸ್ವಲ್ಪ ಜನ ಇದ್ದರು. ನೋಡಿ ಎಷ್ಟು ಖಾಲಿ ಖಾಲಿ ಕಾಣ್ತಾ ಇದೆ ನಿಮಗೆ. ನಾವು ಒಂದು ಒಂದೇ ಲೈನಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಇರೋರಿಗೆ ಕೇಳಿದೆ, ತುಂಬ ಜನಜಂಗುಳಿ ಇಲ್ದಾಗ ನೀವು ಡೈರೆಕ್ಟ್ ದರ್ಶನ ಬಿಡಲ್ವಾ ಅಂತ ಹೇಳಿ. ಸೊ ಇಲ್ಲ ಬಿಡೋದಿಲ್ಲ, ನಾವು ಹೀಗೆ ಸುತ್ತರ್ಕೊಂಡು ಬರಬೇಕು ಅಂತ ಹೇಳಿ. ಸುತ್ತರ್ದು ಹೋಗೋದೇ ಸ್ವಲ್ಪ <laughs> ಲೇಟ್ ಆಗುತ್ತೆ, ಎಲ್ಲ ದಾಟ್ಕೊಂಡು ಹೋಗಬೇಕಲ್ಲ. ಹಾಗೆ ಅಲ್ಲಿ ಪ್ರಸಾದ ಇರುತ್ತೆ, ಪೂಜೆ ಮಾಡಿಸೋರು ಪೂಜೆ ತೊಗೋಬೋದು, ಪ್ರಸಾದ ತೊಗೋಬಹುದು. ಸೊ ನೋಡಿ ಫುಲ್ಲು ಖಾಲಿ ಖಾಲಿ ಧರ್ಮಸ್ಥಳ. ನನಗೆ ನೆಕ್ಸ್ಟ್ ಟೈಮ್ ಹೋದಾಗ ಈ ಬುಧವಾರ, ಗುರುವಾರ, ಶುಕ್ರವಾರ ಈ ಥರ ಹೋಗಬೇಕು ಅಂತ ಅನ್ನಿಸ್ತು. ಆದರೂ ಕೂಡ ಶಿವರಾತ್ರಿ ಆದಮೇಲೆ ಹೋದಾಗ ರಶ್ ಇದ್ದಿಲ್ಲಲ್ಲ, ಫುಲ್ ಖುಷಿ ಆಯಿತು. ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಸೊ ನಾವು ಇಲ್ಲಿ ಹೋಗಬೇಕು ಅಂತ ಅಂದ್ಕೊಂಡೇ ಇರಲಿಲ್ಲ, ಧರ್ಮಸ್ಥಳ ಒಂದೇ ಅಂತ ಅಂದ್ಕೊಂಡು ಬಂದಿದ್ದು. ಸಡನ್ ಪ್ಲ್ಯಾನು, ಕಿರಣಣ್ಣ ಸೌತಡ್ಕ ನೋಡಿಲ್ಲ, ಸೌತಡ್ಕ ಅಂತ ಹೇಳ್ದ. ಸರಿ, ನಾನು ನಮ್ಮ ಮನೆಯವರು ನೋಡಿದ್ವಿ, ತುಂಬ ಚೆನ್ನಾಗಿದೆ ಗಂಟೆ ಗಣೇಶ ಸೌತಡ್ಕ ಅಂತ ಹೇಳಿದ್ವಿ. ಹೋಗೋಣ ಅಂತ ಹೇಳಿ ಹೇಳಿದರು ಅಣ್ಣ. ಸರಿ ಆಯಿತು ಅಂದ್ಕೊಂಡು ಇಲ್ಲೇ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಬಿಟ್ಟು, ಇನ್ನು ಟಿಫನ್ ತಿನ್ಕೊಂಡಿರಲಿಲ್ಲ. ಸೊ ಆಟೋದವ್ರಿಗೆ ನಾವು ಮಾತಾಡಿದ್ವಿ, ಅವ್ರ ಫೋನ್ ನಂಬರು ಕೂಡ ಇಸ್ಕೊಂಡಿದ್ವಿ. ಅವರು ನಾವು ಕಾಲ್ ಮಾಡಿದಾಗ ಬರ್ತೀನಿ ಅಂತ ಹೇಳಿದರು. ಫಸ್ಟು ತಿಂಡಿ ತಿನ್ಕೊಂಬಿಡೋಣ, ಆಮೇಲೆ ಅವರಿಗೆ ಕಾಲ್ ಮಾಡಿಬಿಡೋಣ, ಇಲ್ಲ ಲೇಟಾಗಿ ಅವರು ವೇಟ್ ಮಾಡಬೇಕಾಗುತ್ತಲ್ಲ ಅಂತ ಹೇಳಿ ಇಡ್ಲಿ ಚಟ್ನಿ ವಡೆ ತೊಗೊಂಡ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ, ಚೆನ್ನಾಗಿತ್ತು. ನಾವೆಲ್ಲ ಕಡೆಯೂ ಊಟ ಟಿಫನ್ ಎಲ್ಲ ತೊಗೊಂಡು ಹೋಗ್ತೀವಿ. ಸೊ ಇಲ್ಲಿ ತಿಂದ್ವಿ, ಚೆನ್ನಾಗಿತ್ತು ತೃಪ್ತಿ ಹೋಟೆಲಲ್ಲಿ. ಹಾಗೆ ಪ್ರಸಾದ ಎಲ್ಲ ತೆಕ್ಕೊಂಬಿಟ್ಟು ಆಟೋದವ್ರಿಗೆ ಇಲ್ಲಿ ವೇಟ್ ಮಾಡ್ತಾಯಿದ್ವಿ. ಅಲ್ಲಿ ತನಕ ಸ್ವಲ್ಪ ಫೋಟೋಸ್ ಮತ್ತು ನನಗೆ ಹುಚ್ಚು, ಎಲ್ಲಿಗಾದ್ರೂ ಹೋದರೆ ಅದೊಂದು ಎಲ್ಲರ ಜೊತೆಗೆ ತೆಕ್ಕೋಬೇಕು, ಒಂಥರ ಮೆಮೊರೇಬಲ್ ಆಗಿರುತ್ತಲ್ಲ. ಸೊ ಹಾಗಾಗಿ ಹಾಗೆ ಆಟೋದವ್ರಿಗೆ ಕಾಲ್ ಮಾಡ್ತಾಯಿದ್ರು, ಅವರು ಬರ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ವೇಟ್ ಮಾಡ್ತಾಯಿದ್ವಿ. ಬಟ್ ಆಟೋದವ್ರು ಬಂದು ನಿಂತ್ಕೊಂಡಿದ್ರು, ಅವರೇ ಅಂತ ಗೊತ್ತಿರಲಿಲ್ಲ, ಅವ್ರು ಬೇರೆಯವ್ರನ್ನ ಕಳಿಸಿದ್ದಾರೆ. ಆಮೇಲೆ ನೋಡಿ ಇಲ್ಲಿ ಸೌತಡ್ಕಕ್ಕೆ ಬಂದ್ವಿ ನಾವು.
ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಕೂಡ ಅಷ್ಟೇನು ಜನ ಇದ್ದಿಲ್ಲ. ಸೊ ಕಿರಣಣ್ಣ ದೀಪಣ್ಣ ಫಸ್ಟ್ ಟೈಮು ಸೌತಡ್ಕಕ್ಕೆ ಬಂದಿರೋದು, ನಾನು ಸೆಕೆಂಡ್ ಟೈಮ್ ಬಂದಿರೋದು. ನಾನು ನೋಡಿದ್ದೀನಿ ಸೆಕೆಂಡ್ ಟೈಮು, ಒಟ್ಟು ಒಂದು ಮೂ ಥರ್ಡ್ ಟೈಮ್ ಅನಿಸುತ್ತೆ ನಾನು ಬಂದಿರೋದು. ನೋಡಿ ಹೋಗಿದ್ದೆ, ನೋಡೋಣ ಎಷ್ಟು ಗಂಟೆ ಕಟ್ಟಿದ್ದಾರೆ ಅಂತ. ಅಣ್ಣನೂ ಕೂಡ ನೋಡಿ ತುಂಬ ಖುಷಿಯಾದರು. ಎಷ್ಟೊಂದು ಗಂಟೆ ಕಟ್ಟಿದ್ದಾರೆ ಅಂದರೆ ಇದು ತುಂಬ ಸತ್ಯವಾದ, ಅಂದರೆ ನಾವು ಏನೇ ಕೇಳಿಕೊಂಡ್ರು ಏನೇ ಬೇಡ್ಕೊಂಡ್ರು ಅದನ್ನು ಆ ಶ ಗಣಪತಿ ಪೂರೈಸ್ತಾನೆ. ಸೊ ನೋಡಿ, ಹಾಗಾಗಿ ಏನೆಲ್ಲ ಅವರು ಅಂದ್ಕೊಂಡು ಹೋಗಿದ್ರು ಅದು ಪೂರೈಸ್ ಪೂರೈಕೆ ಆದಮೇಲೆ ಗಂಟೆ ತಂದು ಕಟ್ ಕಟ್ಟಿರೋದು. ತುಂಬ ನಡ್ಕೊಳ್ತಾರೆ ಇಲ್ಲಿ ನೋಡಿ. ಚಿಕ್ಕದು ದೊಡ್ಡದು ಎಲ್ಲ ಥರ ಗಂಟೆಗಳನ್ನು ಕಟ್ಟಿದ್ದಾರೆ. ಒಂಥರ ಫುಲ್ಲು ಅಲ್ಲಿ ಇನ್ನೂ ಹೋಗಿ ನಾವು ರಿಯಲಾಗಿ ನೋಡ್ತೀವಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ, ಒಂಥರ ಖುಷಿಯಾಗಿರುತ್ತೆ. ಹಾಗೆ ಅಲ್ಲಿ ಪ್ರಸಾದ, ಅವಲಕ್ಕಿ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಅಂತಲೇ ನಮಗೆ ಗೊತ್ತಿರಲಿಲ್ಲ. ಹೋದಾಗ ಎಲ್ಲರೂ ಅವಲಕ್ಕಿ ತೊಗೊಂಬನ್ನಿ ಅವಲಕ್ಕಿ ತೊಗೊಂಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಎಲ್ರಿಗೂ ಒಂದೊಂದು ಪ್ಯಾಕೆಟ್ ಅವಲಕ್ಕಿ ತೊಗೊಂಬಿಟ್ವಿ. ಸೊ ಅಂದರೆ ಒಂದರಲ್ಲಿ ಎರಡರಲ್ಲಿ ತೊಗೋಬೋದಿತ್ತು, ಬಟ್ ಒಬ್ಬೊಬ್ರಿಗೆ ಒಂದೊಂದು ಪ್ಯಾಕೆಟ್ ಕೊಟ್ಬಿಡೋಣ ಅಂತೇಳಿ ಇಷ್ಟೊಂದು ಅವಲಕ್ಕಿ ಪ್ರಸಾದ ತೊಗೊಂಡ್ವಿ. ಮತ್ತು ಲಡ್ಡು ಅದೆಲ್ಲ ಏನೇನೋ ಇತ್ತು, ಅದೆಲ್ಲ ಪ್ರಸಾದ ತೊಗೊಂಡ್ವಿ. ಸೊ ನಾವು ಕೂಡ ಅಲ್ಲೇ ಸ್ವಲ್ಪ ತಿಂದ್ವಿ ಪ್ರಸಾದ ಅಲ್ವಾ, ತಿನ್ಕೊಂಡ್ವಿ. ತುಂಬ ಖುಷಿಯಾಗುತ್ತೆ ನೋಡಿ, ಅವಲಕ್ಕಿ ಎಷ್ಟೊಂದು ಇಟ್ಟಿದ್ದಾರೆ ಪ್ರಸಾದ ಎಲ್ಲ. ಹಾಗೆ ಮತ್ತೆ ನಾವು ಸೌತಡ್ಕ ಮುಗಿಸ್ಕೊಂಡು ರಿಟರ್ನ್ ಹೋಗುವಾಗ ನಾವು ಆ್ಯಕ್ಚುಲಿ ಬರುವಾಗೆ ನೋಡಿದ್ವಿ ಗೋಡಂಬಿ ಗಿಡ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆಟೋದವ್ರಿಗೆ ಹೇಳಿ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿ ನಿಲ್ಲಿಸ್ಬಿಟ್ಟು ನಮಗೆ ಗೋಡಂಬಿ ಇದು ಅಂದರೆ ಹಣ್ಣಾಗಿರೋದೆಲ್ಲ ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ವಿ. ನಮ್ಮ ಮನೆಯವರಂತೂ ಎಲ್ಲೂ ಬಿಡಲ್ಲ ನೋಡಿ ಇವರು ಅಂತ ಹೇಳಿ ನಡೀರಿ ನಡೀರಿ ಸಾಕು ಅಂತ ಹೇಳ್ತಾಯಿದ್ರು. ನಾನು ಅಣ್ಣ ಕೂಡ ಇಬ್ಬರು ಕಿತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಅದು. ಗೋಡಂಬಿನ ತೆಕ್ಕೊಂಡು ಮೇಲಿನ ಹಣ್ಣಿನ ರಸನೂ ಕೂಡ ಮುಂಚೆ ಅದನ್ನು ಕೂಡ ಮಾರಕ್ಕೆ ಬರ್ತಿತ್ತು ಅಂತ ಹೇಳಿದ್ರು ಅಣ್ಣ. ನನಗೆ ಖುಷಿ ಆಯಿತು. ಸ್ವಲ್ಪ ನಾವು ಹಣ್ಣು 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 ಇರೋದು ಒಳಗಡೆ ಎಲ್ಲ ಹೋಗಿ ಕಿತ್ಕೊಂಡ್ಬಂದಿದ್ವಿ. ಫುಲ್ಲು ಆ ಕಡೆ ಅದೇ ಥರ ಗಿಡಗಳು ಇದ್ವು. ಹಾಗೆ ನಾವು ಮತ್ತೆ ಧರ್ಮಸ್ಥಳಕ್ಕೆ ಬಂದ್ವಿ. ಧರ್ಮಸ್ಥಳಕ್ಕೆ ಬಂದು ಹನ್ನೊಂದು ಗಂಟೆಗೆ ಆ್ಯಕ್ಚುಲಿ ನಾವು ಹನ್ನೊಂದು ಹನ್ನೊಂದುವರೆಗೆ ಪ್ರಸಾದ ಊಟ ಮಾಡಲಿಕ್ಕೆ ಫಸ್ಟ್ ಡೇ ನಮ್ಮದು ಊಟಕ್ಕೆ ನಾವು ಹೋಗಿರೋದು. ಊಟ ಮುಗಿಸ್ಕೊಂಡು ಸೊ ಮತ್ತೆ ನಾವು ರೂಮ್ ಹತ್ರ ಬ ಹೋದ್ವಿ. ಇನ್ನೇನು ರೂಮ್ ಖಾಲಿ ಮಾಡಿಕೊಂಡು ಹೊರಡೋದು ಊರಿಗೆ.
ಹಾಯ್ ಫ್ರೆಂಡ್ಸ್, ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ. ಸೊ ಅಣ್ಣ ನಮ್ಮ ಮನೆಯವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಬಂದ್ರಾ ನಮ್ಮ ಮನೆಯವರು? ಮತ್ತೆ ಫ್ರೆಶ್ ಅಪ್ ಆಗಿ ಬಂದಿದ್ದಾರೆ. ಸೊ ಇವಾಗ ಇಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಅಣ್ಣ ಸೀದಾ ಬೆಂಗಳೂರು ಬಸ್ ಹತ್ತಾರೆ. ನಾವು ಕೊಟ್ಟು ಇದು ಕಡೂರು ಹೋಗಿ ಹೋಗೋದಂತೆ. ನೋಡೋಣ ಹೆಂಗೆ ಹೆಂಗಾಗುತ್ತೋ. ಸೊ ಬನ್ನಿ ಇವಾಗ ಹೊರಡೋಣ ಇಲ್ಲಿಂದ ಧರ್ಮಸ್ಥಳದಿಂದ.
ಸೊ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ಧರ್ಮಸ್ಥಳದಲ್ಲಿ ಅಣ್ಣಂಗೆ ಆಲ್ರೆಡಿ ರಾಜಹಂಸ ಬಸ್ಸು ಸಿಕ್ತು, ನಮಗಿಂತ ಮುಂಚೆ ಅವ್ರದ್ದೇ ಬಸ್ಸು ಸಿಕ್ತು. ಸೊ ಅವ್ರು ಅಲ್ಲಿಂದ ಹೊರಡಿದ್ರು. ಹಾಗೆ ಐಸ್ ಕ್ರೀಮ್ ತೊಗೊಂಡು, ಜ್ಯೂಸು, ನೀರು ಅದೆಲ್ಲ ತೊಗೊಂಡು, ಅಣ್ಣಂಗೂ ಬೇಡ ಬೇಡ ನಾನು ತೊಗೋತೀನಿ ಅಂತ ಅಂದರು. ಮತ್ತು ತೊಗೊಳ್ಳಿ ಅಣ್ಣ ಸಾಕು ಅಂತ ಹೇಳಿದ್ವಿ. ಸರಿ ಆಯಿತು, ಹೋಗಿ ಬನ್ನಿ ಹುಷಾರಾಗಿ ಅಂತ ಹೇಳಿ ಹೇಳಿದ್ವಿ. ಸೊ ಇದಾಗಿತ್ತು ನಮ್ಮದು ಈ ಧರ್ಮಸ್ಥಳದ ಟ್ರಿಪ್ಪು. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye bye friends, take care.